ನಾಲ್ಕು ಜನ ನಾವು ಸಂಸಾರ ಸಾಕ್ಬೇಕು ಅಂತ ಅಂದ್ರೆ ತಿಂಗಳಿಗೆ ಸಾವಿರಾರು ಟೆನ್ಷನ್ ಬಂದ್ಬಿಡ್ತದೆ. ಬರೀ ನಾಲ್ಕು ಜನ ನಾವು ಸಂಸಾರ ಸಾಕಕ್ಕೆ ಅಂತ ನೀವು ನಾನ್ನೂರು ಜನ ಸಾಕ್ತಿದ್ರೆ ನಾನು ಸುಮ್ಮನೆ ತಮಾಷೆ ಮಾತಲ್ಲ. ಒಬ್ಬೊಬ್ರು ಒಂದೊಂದು ಪರಿಸ್ಥಿತಿಲಿ ಇರ್ತಾರೆ, ಒಬ್ಬೊಬ್ರು ಒಂದೊಂದು ಮನೋಭಾವನೆ ಇರ್ತಾರೆ. ಅವ್ರನ್ನೆಲ್ಲ ಸಂಭಾಳಿಸ್ಕೊಂಡು ಸಾಕೋಕೆ ಭಾರಿ ಕಷ್ಟ ಇದೆ.
ನೆರಳು ಕೊಡುವ ಮರಕ್ಕೆ ಎಲ್ಲರನ್ನು ಸಲಹೋ ಬಯಕೆ, ಎಲ್ಲ ಭೇದ ಭಾವಗಳು ಒಂದೇ ಜೀವಗಳು.
ಡ್ರೈವರ್ಗಳ ಹತ್ರ ಕೇಳ್ಕೊಂತೀನಿ ನೋಡಿ, ನೀವು ಎಷ್ಟೆಷ್ಟು ಏನೇನೋ ಖರ್ಚು ಮಾಡ್ತೀರಾ, ಎಲ್ಲೆಲ್ಲೋ ಮಾಡ್ತೀರಾ. ಸಂಜೆ ಟೈಮ್ ನಾನು ನನ್ನ ಪರ್ಸನಲ್ ಹೇಳ್ತೀನಿ, ಸಂಜೆ ಟೈಮ್ ಏನೇ ನಾವು ಈಗ ನಮ್ಮ ಖರ್ಚು ಒಂದು ಐದು ರೂಪಾಯಿ ಮಾಡೇ ಮಾಡ್ತೀವಿ ಡ್ರೈವರ್ ಆದ. ಈಗ ನಾವು ಹತ್ರ ದುಶ್ಚಟ ಬೇಜಾರಿರ್ತವೆ, ಕೆಲವ್ರಿಗೆ ಇರಲ್ಲ, ಎಲ್ಲರೂ ತಿಳ್ಕೊಬೇಡಿ, ಇರ ಅಂತ ಹೇಳಿದ್ವಿ. ಈ ತರ ಒಂದೇನೋ ಒಂದ್ ಮಾಡ್ತೀವಲ್ವಾ, ಅದೊಂದು ಐನೂರು ರೂಪಾಯಿನ ಸೇವ್ ಮಾಡ್ಬಿಟ್ಟು ನಮ್ಮ yogesh ಅಂತವ್ರಿಗೆ ನಾವು ನಮ್ಮ ಕೈ ಕೈಯಿಂದ ಕೈ ಜೋಡಿಸಿ ನಾವು ಒಂದೇನೋ ಹೆಲ್ಪ್ ಮಾಡಿದ್ರೆ ಇದಕ್ಕಿನ್ನ ಡಬಲ್ ಪಟ್ಟಂತೆ ಏನೋ ಒಂದು ಮೇಲಕ್ಕೆ ಬರ್ತಾರೆ, ಜನನೂ ಒಂದು ಇದಾಗುತ್ತೆ.
ಇಂಥ ತಾಯಿ ಜೀವಗಳೇ ನಮ್ಮ ಬಾಳ ಜೀವಕಳೆ.
ನನ್ನ ಮಟ್ಟಿಗೆ ನಾನು ತಿಳ್ಕೊಂಡಂಗೆ ಸಿದ್ಧಗಂಗೆ ಸ್ವಾಮಿಗಳಿಗೆ ಹೇಳ ಏನಿದ್ದು ನೀವು ಆರಾಧಿಸ್ತಿರೋ ಆ ಲೆಕ್ಕಕ್ಕೆ ನೀವು ಬಂದೇ ಬರ್ತೀರಾ, ಬೆಳೆದೇ ಬೆಳಿತೀರಾ ಯೋಗೇಶಣ್ಣ, ನಿಜವಾಗ್ಲೂ ಬೆಳೆದೇ ಬೆಳಿತೀರಾ, ಆ ಲೆಕ್ಕಕ್ಕೆ ಹೋದೇ ಹೋಗ್ತೀರಾ.
ಮಹಾನ್ ಭಾವ
ಆ ಲೆಕ್ಕ ಆ ಅವರೊಂದು ಕಾಲು ಲೆಕ್ಕಾಚಾರಕಾರು ಹೋದೇ ಹೋಗ್ತೀರಾ ಯೋಗೇಶಣ್ಣ ನೀವು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಮೊದಲನೇದಾಗಿ ನಾನು ಕೂಡ ಒಬ್ಬ ಟ್ಯಾಕ್ಸಿ ಚಾಲಕ. ಒಬ್ಬ ಚಾಲಕನ ಕಷ್ಟ ಇನ್ನೊಬ್ರು ಚಾಲಕರಿಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾರಲ್ಲ, ಆ ಮಾತು ಇವತ್ತು ಸತ್ಯ ಆಗಿದೆ. ಆ janasnehi ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಅನ್ನು ನೋಡ್ಲಿಕ್ಕೆ ಬಂದಂತ ಒಬ್ರು ಚಾಲಕರು ಅವರ ಮಗಳ ಹುಟ್ಟುಹಬ್ಬದ ದಿನ ಒಂದು ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮ ಶುರು ಮಾಡಿದಾಗ ಏನಾದ್ರೂ ಸಹಾಯ ಮಾಡೇ ಮಾಡ್ತೀನಿ ಅಂತ ಆಜ್ಞೆ ಮಾಡಿದ್ರು. ಸೊ ಆ ಆಜ್ಞೆಯ ಪ್ರಕಾರ ಇವತ್ತು ಆ ಮಾತಿನಂತೆ ಅವ್ರು ನಡೆದಿದ್ದಾರೆ. ಸೊ ಅವ್ರನ್ನ ತೋರಿಸ್ಕೊಡ್ತೀನಿ ಬನ್ನಿ. ಅಣ್ಣ ನಮಸ್ತೆ, ಚೆನ್ನಾಗಿದ್ದೀರಾ? ಎಲ್ರಿಗೂ ನಮಸ್ಕಾರ ಅಣ್ಣ. ಸೊ ಮೊದಲನೇದಾಗಿ ತುಂಬಾ ಖುಷಿ ಆಯ್ತು ಅಣ್ಣ, ನೀವೊಬ್ರು ಚಾಲಕರಂತ ಗೊತ್ತಾಯ್ತು, ನೀವು ಇನ್ನೊಬ್ರ ಹತ್ರ ಗಾಡಿ ಓಡಿಸ್ತಾ ಇದ್ದೀರಾ. ಆದ್ರೂ ಕೂಡ ನಿಮ್ಗಿರೋ ಮನ್ಸು ಎಷ್ಟೋ ಕೋಟಿ ಇರುತ್ತಲ್ಲ, ಅವ್ರಿಗೂ ಇರೋದಕ್ಕೆ ಸಾಧ್ಯ ಇಲ್ಲ ನನ್ನ ಪ್ರಕಾರ.
ಓನರ್ ಅಣ್ಣ, ಓನರ್ ಸಪೋರ್ಟ್ ಮೈನ್.
ಅವ್ರ ಹೆಸರು ಅಣ್ಣ?
ಓನರ್ ಅಣ್ಣ ಗೋಪಾಲ್ ಕೃಷ್ಣ ಅಂತ ಹೇಳಿ, ದಾಬಸ್ಪೇಟೆ ಭಾರತೀಪುರ.
ನೋಡಿ ಗೋಪಾಲ್ ಕೃಷ್ಣ, ದಾವಸ್ಪೇಟೆಯಲ್ಲಿ ಗೋಪಾಲ್ ಕೃಷ್ಣ ಅಣ್ಣ ಅವರು ಇವತ್ತು ಸ್ಪಂದಿಸಿದ್ದಕ್ಕೆ ಮತ್ತೆ ಅಣ್ಣವ್ರು ಮನ್ಸ್ ಮಾಡಿದ್ದಕ್ಕೆ. ಅಣ್ಣವ್ರು ಮನ್ಸ್ ಮಾಡ್ಲಿಲ್ಲ ಅಂದ್ರೆ ಮೋಸ್ಟ್ಲಿ ಇದೊಂದು ಲೋಡ್ ಇಲ್ಲಿಗೆ ಬರ್ತಾ ಇರ್ಲಿಲ್ಲ ಅಂತ ಅನ್ಕೋತೀನಿ ನಾನು. ಸೊ ಮೊದಲನೇದಾಗಿ ಇಲ್ಲಿಗೆ ತಂದ್ಕೊಡ್ಬೇಕು ಅಂತ ತಮ್ಗೆ ಯಾಕೆ ಅನಿಸ್ತು ಅಣ್ಣ?
ಅಣ್ಣ ಇದು ನಾನು ತುಂಬಾ ಅಲೆ ಸುಮಾರು ವರ್ಷದಿಂದ ನೋಡ್ತಾ ಇದ್ದೆ.
ಹಾ
ಪ್ಲಸ್ ನಮ್ ಕೈಲಿ ಅದು ಮಾಡೋಷ್ಟು ಯೋಚನೆ ಅವಾಗ ಇನ್ನೂ ಭಗವಂತ ಕೊಟ್ಟಿರ್ಲಿಲ್ಲ.
ಹ್ಮ್ ಹ್ಮ್
ಇವತ್ತೇನೋ ನಮ್ಮ ಮಗಳು ಇದಕ್ ಬಂದಾಗ ನನ್ಗೊಂಥರ ಮನ್ಸಿಗೆ ತಡೀಲಿಲ್ಲ.
ಹ್ಮ್
ಅವತ್ತು ನಾನು ಮಾತು ಕೊಟ್ಟು ಇಲ್ಲ ಅಣ್ಣ, ಏನಾದ್ರು ನನ್ನ ಕೈಲಾದಷ್ಟಾಗ್ಲಿ ನಾನು ಮಾಡ್ಲೇಬೇಕಣ್ಣ ಅಂತ ಅವತ್ತು ನಾನು ಹೇಳೋಗಿದ್ದೆ.
ಹ್ಮ್
ಆ ಮಾತಿನಂತೆ ಇವತ್ತು ನಿಮ್ಮ ಒಂದೇನೋ ಕೆಲಸ ಯಾವ್ದೋ ಒಂದು ಹಿಡಿದಿದ್ದೀರಿ ಕೆಲಸ, ಆಶ್ರಮ ಒಂದು ದೊಡ್ಡ ಮಾಡ್ಬೇಕು
ಈಗ ನಿಮ್ ನನ್ ಪ್ರಕಾರ ನಾನು ಅಲ್ಲಿ ಮಾಡಿರೋ ಆಶ್ರಮನೇ ಸಾಕಲ್ವಾ ನನ್ಗೆ, ಇದೆಲ್ಲ ಯಾಕೆ?
ಅಣ್ಣ. ಈಗ ಅಲ್ಲಿರೋದ್ರಲ್ಲೇ ನಾನು ಮೊನ್ನೆ ನೋಡಿದೆ, ಮೇಲೊಬ್ರು ಮಲಗಿದ್ರೆ ಕೆಳಗಡೆ ಒಬ್ರು ಮಲಗಿರ್ತಾರೆ.
ಹಾ
ಅದು ವಯಸ್ಸಾದವ್ರು ಅಣ್ಣ, ಹುಡುಗರೆಲ್ಲ ಏನಿಲ್ಲ ವಯಸ್ಸಾಗಿರೋ ಅಂತವ್ರು, ಅವ್ರನ್ನೆಲ್ಲ ನೋಡ್ಕೋಬೇಕು ನೀವು. ಆಮೇಲೆ ಮೇಲ್ಗೆ ಕೆಲವ್ರಿಗೆ ನೆಲದಲ್ಲಿ ಮಲಗಿದ್ರು ಆಗಲ್ಲ, ಏಜ್ ಆಗಿರೋರ್ಗೆ, ಅವ್ರಿಗೆಲ್ಲ ಒಂದು ಕಾಯಿಲೆ ಬರುತ್ತೆ, ಒಂದು ಪ್ರಾಬ್ಲಮ್ ಇರುತ್ತೆ, ಅವೆಲ್ಲ ಹಿಂಸೆ ಇದೆ ಅಣ್ಣ. ಹಂಗಾಗಿ ಏನಂದ್ರೆ ಅವ್ರಿಗೊಂದು ಸಬ್ ಸಪ್ರೇಟ್ ಇದ್ದಾಗ, ಏಜ್ ಆದವ್ರಿಗೆ ಸಬ್ ಸಪ್ರೇಟ್ ಇದ್ರೆ ಅದೊಂದು ಒಳ್ಳೇದಣ್ಣ ಅಂತ ನನ್ನ ಒಂದು ಆಸೆ, ಒಂದು ಆಸೆ ಅಷ್ಟೇ ಅಣ್ಣ.
ಸೊ ನೋಡಿ, ಇಷ್ಟು ವಿಷಯಗಳನ್ನ ನೀವು ಅಬ್ಸರ್ವ್ ಮಾಡಿದೀರಾ, ಆದ್ರೂ ಒಂದಷ್ಟು ಜನ ನಾಲಾಯಕ ಜನಗಳಿರ್ತಾರೆ, ಕೆಲವರು ಮಾತ್ರ. ಸೊ ಅವ್ರು ಯಾಕೆ ಆತರ ವರ್ತಿಸ್ತಾರೆ ನಿಮ್ ಪ್ರಕಾರ?
ಅದೇ ಅದೇ ಅಣ್ಣ.
ಅಣ್ಣ, ಈಗ ಆನೆ ಹೋಗ್ತಾ ಇದ್ರೆ ರೋಡಲ್ಲಿ ನಾಯಿ ಸಾವಿರ ಬೊಗಳ್ತಿದ್ದೆ, ಸಾವಿರ ನಾಯಿ ಬೊಗಳ್ತಿದ್ದೆ. ಆನೆ ಮಾಡೋ ಕೆಲಸನೇ ಮಾಡೋದು ಒಂದು. ಆಮೇಲೆ ಮತ್ತಿನ್ನೊಂದು ಏನಂತಂದ್ರೆ, ಈ ಕೈಲಾಗದಿರೋರು ಏನ್ ಮಾಡ್ತಾರೆ, ಅವ್ನ ಮೈ ಪರ್ಸ್ಕೊಬೇಕು ಅಂದ್ರೆ ಏನೋ ಒಂದ್ ಮಾಡ್ಬೇಕಂತ ಅವನು ಅವ್ನ ಮೈ ಪರ್ಸ್ಕೊಳಕ್ಕೋಸ್ಕರ ಕೆಲಸ ಮಾಡ್ತಾನೆ ಅಷ್ಟೇ.
ಹೌದು,
ಅದ್ ಬಂದು ನಮ್ಮನ್ ಮಾಡಕ ನಮಗ್ ಮುಟ್ಟಕ್ಕಾಗಲ್ಲ, ಏನು ಮಾಡಕ್ಕಾಗಲ್ಲ, ಮೈ ಪರ್ಸ್ಕೊಂಬೇಕಷ್ಟೇ ಅವರು. ಮೈ ಪರ್ಸ್ಕೊಂಡು ಇದನ್ನ ಮೊಬೈಲ್ ಅಲ್ಲಿ ಏನೋ ಒಂದು, ಇದು ಮೊಬೈಲ್ ಅನ್ನೋದು ಒಂದು ಚಟ ಸರ್ ಈಗ ಹಂಗಾಗ್ಬಿಟ್ಟೈತೆ ಈಗ.
ಹಾ ಅದೇ.
ಅವ್ರೇನೋ ಒಂದು ಕೆಟ್ಟಿದ್ದಕ್ಕೆ ಯಾರಿಗೋ ಒಬ್ರಿಗೆ ಏನೋ ಒಂದು ಹಾಕ್ಬೇಕಷ್ಟೇ ಇವಾಗ, ಆ ತರ ಮಾಡ್ತಾರೆ.
ಸೊ ಡೇಟಾ ಇದೆ, ಯಾರಿಗೋ ಒಬ್ರಿಗೆ ಏನೋ ಒಂದು ಹಾಕ್
ಅದನ್ನ ಅದನ್ನ ಹಾಕದ್ನ ಅದನ್ನ ಹಾಕ್ ಮಾಡೋದ್ನ ಒಳ್ಳೇದ್ ಮಾಡಿ ತೋರ್ಸ್ಲಿ ಅಲ್ವಾ ಸರ್?
ತಿಂದಿದ್ದನ್ನ ಅರಗ್ಬೇಕು, ಮಾಡಕ್ಕಾಗಲ್ಲ.
ಒಳ್ಳೇದ್ ಮಾಡಿ ತೋರ್ಸ್ಲಿ ಬಿಡಿ. ನಿಮ್ಗೆ ನೀವು ಮಾಡ್ತಾ ಇದ್ರೆ ಅದಕ್ಕೊಂದು ಕೈ ಜೋಡ್ಸನ್ ಬಿಡಿ, ನಾವು ಕೈ ಜೋಡ್ಸನ್ ನಮ್ ಕೈಲಿ ಆಗಿದ್ದು ಹತ್ತು ರೂಪಾಯಿ ಸರ್, ಹತ್ತು ರೂಪಾಯಿ ಕೈ ಜೋಡಿಸ್ಲಿ. ಸಾವಿರ ಜನ ಹತ್ತು ರೂಪಾಯಿ ಕೈ ಜೋಡಿಸಿದ್ರೆ ಎಷ್ಟಾಯ್ತು? ಸಾವಿರ ರೂಪಾಯಿ ಆಯ್ತಲ್ಲ ಸರ್. ಆ ತರ ಮಾಡ್ಬೇಕೇನಾದ್ರು ಒಂದು.
ಅಂದ್ರೆ ನಾನ್ ಇವಾಗ ಉದಾಹರಣೆಗೆ ಅಣ್ಣ, ನಾನು ಮಾಡ್ತಿರೋ ಕೆಲಸ ಸರಿ ಅಂತ ನಿಮ್ಗೆ ಅನಿಸ್ತಾ ಇದೆಯಾ?
ಅದು ನನ್ನ ಮನಸ್ಸಿಗೆ ಮನಸ್ಸು ತೃಪ್ತಿಯಾಗಿ ಸರಿ ಅನಿಸ್ತೈತೆ. ನೀವು ಮಾಡ್ತಿರೋ ಕೆಲಸ ತುಂಬಾ ಒಳ್ಳೆ ಕೆಲಸ ಮಾಡ್ತೀವಿ.
ಕರೆಕ್ಟ್ ಆಗಿದ್ಯಾ? ದೊಡ್ಡ ವಿಶಾಲವಾಗಿದೆ ಅಂತಂದ್ರೆ ಸೊ ಜನ ಎಲ್ರು ಅರ್ಥ ಮಾಡ್ಕೊಳ್ಳಿ, ನಾವು ಮಾಡೋಕ್ ಹೊರಟಿರೋ ಒಂದು ಕೆಲಸ ಇದೆಯಲ್ಲ, ನಿಜವಾಗ್ಲೂ ಸೂರ್ಯ ಚಂದ್ರ ಇರೋವರೆಗೂ ಅದನ್ನ ಭಗವಂತನಿಗಷ್ಟೇ ಅರ್ಥ ಆಗೋದು. ಸೊ ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲಾ ಚಾಲಕರಲ್ಲೂ ನಾನು ಮನವಿ ಮಾಡ್ಕೊಳ್ಳೋದೇನಂದ್ರೆ, ದಯವಿಟ್ಟು ಆ, ದಯವಿಟ್ಟು ಎಲ್ಲಾ ಚಾಲಕರು ನಿಮ್ಮ ಕೈಲಾದಷ್ಟು ಸಪೋಯ ಸಹಾಯ ಸಪೋರ್ಟು ಸಾಧ್ಯ ಸಹಾಯ ಮಾಡಕ್ ಸಾಧ್ಯ ಆಗಿಲ್ಲ ಪರವಾಗಿಲ್ಲ, ಈ ವಿಡಿಯೋನ ಮತ್ತೊಬ್ರಿಗೆ ತಲುಪಿಸಿ.
ಹೇಳೋಣ ಅದೊಂದು ಹೇಳಿ.
ನಿಮ್ ಕೈಯಿಂದ ಇನ್ನೊಬ್ರಿಗೆ ಈ ವಿಡಿಯೋ ಶೇರ್ ಮಾಡೋದ್ರಿಂದ ಯಾರಿಗಾದ್ರೂ ಇಂಥ ಮಹಾನ್ ವ್ಯಕ್ತಿಗಳಿಗೆ ಆ ವಿಡಿಯೋ ತಲುಪಿ ಇಲ್ಲಿ ಏನಾದ್ರೂ ಜಲ್ಲಿನೋ ಮಲ್ಲೋ ಇಟ್ಟಿಗೆನೋ ಸಿಮೆಂಟೋ ಅಥವಾ ಬರೀ ಇಷ್ಟೇ ಅಂತಲ್ಲ, ಇಲ್ಲೊಂದು ಸಾವಿರಾರು ಜನ ಕೆಲಸ ಮಾಡುವಂತ ಜಾಗ, ಎಲ್ರಿಗೂ ಪೇಮೆಂಟ್ ಕೊಡೋದಿರುತ್ತೆ, ಎಲ್ಲ ಇರುತ್ತೆ.
ಹೌದು,
ಅದನ್ನ ನೀವು ಅರ್ಥ ಮಾಡ್ಕೊಳ್ತೀರಾ ಅನ್ಕೋತೀನಿ. ತರ್ಟಿ ಫಾರ್ಟಿ ಸೈಟ್ ಅಲ್ಲೇ ಮನೆ ಕಟ್ಟೋದಕ್ಕೆ ಎಷ್ಟು ಕಷ್ಟ ಇದೆ. ಸೊ ಅಂತದ್ರಲ್ಲಿ ಇಷ್ಟು ದೊಡ್ಡ ಪ್ರಾಜೆಕ್ಟ್ ಅನ್ನ ನಾವು ಮಾಡ್ತಾ ಇದೀವಿ.
ಕಷ್ಟ ಐತಣ್ಣ. ಈಗ ಒಂದೇ ಒಂದ್ ಸಂಸಾರದಲ್ಲಿ ನಾಲ್ಕು ಜನ ಇರ್ತೀವಿ ನಾವು. ನಾಲ್ಕು ಜನ ನಾವು ಸಂಸಾರ ಸಾಕ್ಬೇಕು ಅಂತ ಅಂದ್ರೆ ತಿಂಗಳಿಗೆ ಸಾವಿರ ಟೆನ್ಷನ್ ಬಂದ್ಬಿಡ್ತದೆ. ಬರೀ ನಾಲ್ಕು ಜನ ನಾವು ಸಂಸಾರ ಸಾಕಕ್ಕೆ ಅಂತ ನೀವು ನಾನ್ನೂರು ಜನ ಸಾಕ್ತಿದ್ರೆ ಅಂದ್ರೆ ಸುಮ್ಮನೆ ತಮಾಷೆ ಮಾತಲ್ಲ ಅಣ್ಣ.
ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ನಮಸ್ಕಾರ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.